ಇಲ್ಲಿರೋರು ಎಲ್ಲರೂ ದಿಗ್ಗಜರೇ. ಸರ್ ಹೇಳ್ದಂಗೆ ಎಲ್ಲರಿಗೂ ತುಂಬ thanks. ಮುಖ್ಯವಾಗಿ ಇವತ್ತು ಕರ್ನಾಟಕ ರಾಜ್ಯೋತ್ಸವ, ಎಲ್ಲರಿಗೂ ಕನ್ನಡ ತಾಯಿ ಮೇಲೆ ನಮಸ್ಕಾರ ಹೇಳೋಣ. ನನ್ನ ಲಕ್ ಏನಂದರೆ ಕಾಟೇರದಲ್ಲಿ ಮೈಸೂರು ಸ್ಲ್ಯಾಂಗ್ ಬಳಸಿದ್ವಿ, ಆಮೇಲೆ ಗುರು ಶಿಷ್ಯರಲ್ಲಿ ಮಂಡ್ಯ ಸ್ಲ್ಯಾಂಗ್ ಬಳಸಿದ್ವಿ, ಈ ಫಿಲಮಲ್ಲಿ ಕೋಲಾರ ಬಳಸ್ತಾ ಇದ್ದೀವಿ, ಮುಂದೆ ಉತ್ತರ ಕರ್ನಾಟಕ ಬಳಸ್ತಾ ಹೋಗ್ತೀವಿ. ಸೊ ಈ ಕನ್ನಡ ತಾಯಿದು ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ. ಕನ್ನಡ ತಾಯಿ ಮಜಲುಗಳು ಏನಿದಾವೆ ಇವನ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ತಾನೆ ಹೋಗ್ತಾ ಇರ್ತೀವಿ. ಸೊ ಕತೆ ವಿಚಾರಕ್ಕೆ ಬಂದರೆ ಇದೊಂದು ಸ್ವಾತಂತ್ರ್ಯದ ಹೋರಾಟ ಅಂತ ಹೇಳ್ಬೋದು, ಸ್ವಾಭಿಮಾನ ಮತ್ತು ಸ್ವಾರ್ಥದ ಮಧ್ಯದಲ್ಲಿ ಹೋರಾಟ. ಸೊ ಈ ವಿಚಾರಕ್ಕೆ ಬಂದರೆ ನಾವು ಇವಾಗ ಸ್ವಾತಂತ್ರ್ಯ ಅನ್ನೋದು ಒಂದೊಬ್ಬೊಬ್ಬರು ಒಂದೊಂದು ಮಜಲಲ್ಲಿ ಹೇಳ್ಕೊಂಡು ಹೋಗ್ಬೋದು. ಸೊ ಇದು ಶುರು ಸ್ವಾತಂತ್ರ್ಯದ ಹೋರಾಟ ಶುರುವಾಗಿದ್ದೇ ನಾಗರಿಕತೆ ಶುರುವಾದಾಗಿಂದ. ಸೊ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಅದು ಹೆಂಗೆ ಚೇಂಜ್ ಆಗ್ತಾ ಬಂತು, ನಮ್ಮ hero sir point of view ಅಲ್ಲಿ ಅದೇನು, ಇದನ್ನೆಲ್ಲ ಒಂದೇ ನಿಟ್ಟಲ್ಲಿ ಹೇಳಬೇಕು ಅಂದರೆ ಸಂವಿಧಾನ ಅನ್ನೋದೇ ಎಲ್ಲರನ್ನೂ ಸಮಾನವಾಗಿ ನೋಡುವಂಥದ್ದು ಒಂದು ಅಸ್ತ್ರ. ಅದನ್ನು ಹೇಳೋಕ್ಕೆ ನಾವು ಹೋಗ್ತಾ ಇದ್ದೀವಿ. ಸೊ ಈ ಜಡೇಶ್ ಸರ್ ಪೆನ್ನಿಂದ ಏನೇನು ಬರುತ್ತೋ ಅದೆಲ್ಲ ಈಕ್ವಾಲಿಟಿ ಬಗ್ಗೆನೇ ಇರುತ್ತೆ ಆಲ್ಮೋಸ್ಟ್. ಸೊ ಮಾನವನ ಪ್ರೀತಿಸೋಣ ಅಂತ ಹೇಳೋಕ್ಕೆ ಹೋಗ್ತಾ ಇರೋ ಕತೆ ಇದು. ಸೊ ಈ ವಿಚಾರದಲ್ಲಿ ಅಸ್ತಿತ್ವದ ಬಗ್ಗೆ ಒಂದು ಕತೆ ಹೇಳಬೇಕು ಅಂದರೆ ಇದಕ್ಕಿನ್ನ ದೊಡ್ಡ ಕತೆ ಹೇಳೋಕ್ಕೆ ನನಗೇನು ಹೊಳಿತಾ ಇಲ್ಲ, ಯಾರು ಹೊಳಿಯುತ್ತಾ ಇಲ್ಲೋ ಗೊತ್ತಿಲ್ಲ. ನಮ್ಮ ತಂಡದ ಪರವಾಗಿಂತೂ ಇದೊಂದು ತುಂಬ ತುಂಬ ಒಳ್ಳೆಯ ಕತೆ. ಇದಕ್ಕೆಲ್ಲ ಜೀವ ತುಂಬಿರೋಂಥ ನಟರು ಇಲ್ಲಿದ್ದಾರೆ, ಡೈರೆಕ್ಟ್ರ್ ಇಲ್ಲಿದ್ದಾರೆ, ಈ ಸರ್ ಬರೆದಿರೋದು ಇವ್ರು ನನ್ನ ಜೊತೆ ಶೇರ್ ಮಾಡಿದ್ದೆ ನನ್ನ ಲಕ್ಕು. ಆ್ಯಕ್ಚುಲಿ ಇಂಡಸ್ಟ್ರಿಲೇ ದೊಡ್ಡ ಸ್ಟಾರು. ಸೊ ಇವ್ರ ಜೊತೆ ಅಷ್ಟೇ, ಮತ್ತೇನು ಹೇಳೋಕ್ಕಿಲ್ಲ. ಕತೆ ನೋಡಿ ನೀವೆಲ್ಲ ಇಷ್ಟಪಡ್ತೀರಾ. ಈ ಥರದ ನೆಲದ ಕತೆಗಳನ್ನೇ ಸಪೋರ್ಟ್ ಮಾಡಬೇಕಾಗಿರೋದು in need of the time. Thank you everybody.
ಈ ಸಿನಿಮಾದಲ್ಲಿ ನಾನು ಕೋಲಾರ ಸ್ಲ್ಯಾಂಗ್ ಲ್ಯಾಂಗ್ವೇಜ್ನ ಯೂಸ್ ಮಾಡಿ ಅವ್ರು ಸಾರ್ ಬರೆದ್ರು, ಅದನ್ನೆಲ್ಲ ಚ ಸ್ಪಾಟಲ್ಲಿ ಚೆನ್ನಾಗಿ ಹೇಳ್ಕೊಟ್ಟಿದ್ವಿ. ಎಲ್ಲರೂ ಆರ್ಟಿಸ್ಟು ತುಂಬ ಎಫರ್ಟ್ ಮಾಡಿ ಆ ಲ್ಯಾಂಗ್ವೇಜ್ ಕಲಿತು ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಲ್ಯಾಂಗ್ವೇಜು, ಒಂದ್ಸರಿ ಎಲ್ಲರೂ ನೋಡಿ. Thank you.
ಇವತ್ತಿನ ನಮ್ಮ ನಿರ್ಮಾಪಕರಾಗಿರ್ತಕ್ಕಂಥ ಸತ್ಯ ಪ್ರಕಾಶ್ ಅವರಿಂದ ನಿರ್ಮಾಣವಾಗಿರ್ತಕ್ಕಂಥ ಕನ್ನಡ ಚಿತ್ರ ನೋಡಲಿಕ್ಕೆ ಬಹಳ ಸುಂದರವಾಗಿದೆ. ಈ ಒಂದು ಚಿತ್ರದ ತುಣುಕನ್ನು ಈಗ ಪರದೆಯ ಮೇಲೆ ಮೂಡಿಸಿದಂಥ ಎಲ್ಲ ತಾಂತ್ರಿಕ ವರ್ಗದವರಿಗೂ ನನ್ನ ಹಾರ್ದಿಕ ಶುಭಾಶಯಗಳು. ಈ ಚಿತ್ರದ ತುಣುಕನ್ನು ನೋಡಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಕನ್ನಡ ಅಭಿಮಾನಿಗ ಪ್ರೇಕ್ಷಕರಿಗೂ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಇವತ್ತಿನ ಈ ಒಂದು ಚಿತ್ರವನ್ನು ನಿರ್ದೇಶನ ಮಾಡಿರ್ತಕ್ಕಂಥ ಶ್ರೀಯುತ ಜಡೇಶ್ ಹಂಪಿಯವರು ಅತ್ಯಂತ ದೊಡ್ಡ ಕನಸನ್ನು ಇಟ್ಕೊಂಡಿರ್ತಕ್ಕಂಥ ನಿರ್ದೇಶಕರು. ಅಂದುಕೊಂಡ ಹಾಗೆ ಎಲ್ಲವೂ ಆಗಲೇಬೇಕು, ಅಚ್ಚುಕಟ್ಟಾದಂತಹ ಚಿತ್ರ ಆಗಲೇಬೇಕು ಅನ್ನುವಂಥ ಹಠದ ಸ್ವಭಾವ, ಯಾವುದನ್ನು ಕೂಡ ರಾಜಿ ಮಾಡಿಕೊಳ್ಳದೆ ಅವರೆಷ್ಟೇ ದೊಡ್ಡವರಿರಲಿ ಅವರ ಅನಿಸಿಕೆ ಅಭಿಪ್ರಾಯಗಳನ್ನು ಅವರಿಗೆ ಮನದಟ್ಟು ಮಾಡಿ ಅವರಿಂದ ಆ ಕೆಲಸವನ್ನು ತೆಗೆಯುವಂತಹ ಒಂದು ಧೈರ್ಯ ಮತ್ತು ಆ ಒಂದು ಕೆಲಸ ತೆಗೆಯತಕ್ಕಂಥ ಛಾತಿ ಅವರಲ್ಲಿದೆ ಅಂತಕ್ಕಂಥದ್ದು ನನಗೆ ತುಂಬ ಖುಷಿ ವಿಚಾರ. ಅನುಭವಗಳು ಎಷ್ಟೇ ಇರಬಹುದು, ಅದು ಉಮಾಶ್ರೀಯ ನಲವತ್ತ ಏಳು ವರ್ಷದ ಕಲಾ ಜಗತ್ತಿನ ಅನುಭವ ಇರಬಹುದು ಅಥವಾ ಎಪ್ಪತ್ತು ವರ್ಷದ ಕಲಾ ಜಗತ್ತಿನ ಅನುಭವ ಇರಬಹುದು. ಆದರೆ ದಿನಗಳು ಕಳೆದಂತೆಲ್ಲ ದಿನಗಳು ಕಳೆದಂತೆಲ್ಲ ವರ್ಷಗಳು ಕಳೆದಂತೆಲ್ಲ ಹೊಸ ಹೊಸ ವಿಚಾರಗಳು, ಹೊಸ ಹೊಸ ಅಭಿರುಚಿಗಳು, ಹೊಸ ರೀತಿಯ ಅಭಿವ್ಯಕ್ತತೆಯನ್ನು ಕೊಡುವಂತಹ ತಲೆಮಾರುಗಳು, ಹೊಸ ಪೀಳಿಗೆಗಳ ಚಿಂತನೆಗಳು ಬಹಳ ಹೊಸದಾಗಿರುತ್ತವೆ, ಹಚ್ಚ ಹಸುರಾಗಿರ್ತವೆ. ಅಂತಹ ಪೀಳಿಗೆಯ ಮಾತುಗಳನ್ನು, ಚಿಂತನೆಗಳನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರೂ ಕೂಡ ಅವರಿಗೆ ಗೌರವವನ್ನು ಕೊಟ್ಟು ಈ ಒಂದು ಚಿತ್ರದಲ್ಲಿ ಹಿರಿಯರನ್ನದೇ ಕಿರಿಯರನ್ನದೇ ಕೆಲಸ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೊತೆಗೆ ರಚಿತಾ ರಾಮ್, ರಿತಿನ್ಯಾ ಮತ್ತು ಮಾಸ್ತಿಯವರು ಇರ್ಬೋದು, ಅಥವಾ ನಮ್ಮ ಶ್ರೀ ಮಿತ್ರ ಇರ್ಬೋದು, ಶಿಶಿರ್ ಇರ್ಬೋದು, ಎಲ್ಲರೂ ತುಂಬ ಅಚ್ಚುಕಟ್ಟಾಗಿ ಅಭಿನಯವನ್ನು ಮಾಡಿದ್ದಾರೆ.
ಶಿಶಿರ್.